Hi friends, welcome back to serial Sante. ಆಸೆ ಗುರುವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಸೂರ್ಯ ಮೀನಂಗೆ ಊಟ ತಂದು ಕೊಡ್ತೀನಿ ಅಂತ ಹೇಳಿ ಊಟ ತೊಗೊಂಬಂದು ಕೊಟ್ಟು ತಿನ್ನಿಸ್ತಾನೆ. ತಾನೇ ಊಟ ತಿನ್ನಿಸಿ ಮೀನಾಗೆ ಊಟ ತಿನ್ನಿಸಿದಾದಮೇಲೆ ಮಲಗಿಸ್ತಾನೆ.
Received Paytm payment of thirty rupees.
ಮಲಗಿ ಹೇಳ್ತಾನೆ, ಅಮ್ಮ ನಿನಗೆ ಕಷಾಯ ಬೇಕಾ? ಆವಾಗಲೇ ವಾಂತಿ ಆಗೋಯ್ತಲ್ವ, ಕಷಾಯ ತಂದು ಕೊಡ್ತೀನಿ. ಹಾಗೆ ಅಪ್ಪನ ಎಬ್ಬರಿಸ್ಬಿಟ್ಟು ಮಾತ್ರೆ ಏನಾದರೂ ಇದೆಯಾ, ನಿನ್ನೇನು ಕೇಳೋದು, ನೀನೇನು ಕೇಳಿದ್ರು ಬೇಡ ಬೇಡ ಅಂತ ಹೇಳ್ತೀಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾನೆ. ಆಗ ಮೀನಾಗೆ ಗಂಡ ಮಾಡ್ತಾರೋ ಅಷ್ಟು ಕಾಳಜಿನ ನೋಡಿ ಹಾಗೆ ಗಂಡನ ಕೈ ಹಿಡಿದು ತಪ್ಕೊತಾಳೆ. ಗಂಡ ಕೂಡ ತುಂಬ ಪ್ರೀತಿಯಿಂದ ಹೆಂಡತಿ ನೋಡ್ಕೊತಾ ಇರೋದಕ್ಕೆ ಪ್ರೀತಿ ಇರೋದ್ರಿಂದ ಅವನ್ನ ಹಗ್ ಮಾಡಿಕೊಂಡು ಹಾಗೆಯೇ ಮಲಗಿಬಿಡ್ತಾರೆ ಇಬ್ಬರೂ. ಬೆಳಗ್ಗೆ ಆದಮೇಲೆ ಮೀನಾಗೆ ಗಂಡನ ಜೊತೆ ಕಳೆದಿದ್ದ ಪ್ರತಿಯೊಂದು ಕ್ಷಣನೂ ನೆನಪಾಗಿ ತುಂಬ ಖುಷಿಯಿಂದ ಇರ್ತಾಳೆ. ಸ್ನಾನ ಮಾಡ್ಕೊಂಬಂದು ಗಂಡನ ಹೆಬ್ಬರಿಸ್ದೆ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೇಲಿ ದೀಪ ಹಚ್ಚೋದಕ್ಕೆ ಅಂತ ಬರ್ತಾಳೆ. ಅಲ್ಲೂ ನಿಂತ್ಕೊಂಡು ತನ್ನ ಸಂತೋಷದ ದಿನಗಳೆಲ್ಲದನ್ನೂ ಮೆಲುಕು ಹಾಕ್ತಾ ಇರಬೇಕಾದ್ರೆ ಅದನ್ನು ಶಾಂತಿ ನೋಡಿ, ತಲೆಗೆ ಸ್ನಾನ ಮಾಡಿದ್ಯಾ ಪ್ರಾರಬ್ಧ, ದೇವ್ ದೇವ್ರ ಮನೆ ಒಳಗಡೆ ಹೋಗ್ತಾ ಇದೆಯಾ ಅಂತ ಹೇಳ್ತಾರೆ. ಇದು ನಿಮ್ಮಮ್ಮ ಏನು ಹೇಳ್ಕೊಟ್ಟಿಲ್ವಾ ಅಂತ. ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿದ್ದಾರೆ ಅತ್ತೆ, ನಿಮ್ಮಮ್ಮನೇ ಏನು ಹೇಳ್ಕೊಟ್ಟಿಲ್ಲ ಅಂದರೆ ಮಾತಿಗೆ ಮಾತು ಬೆಳೆಸ್ತಾ ಇದೆಯಾ, ಏನಾಗಿದೆ ನಿನಗೆ ಅಂತ ಕೂಡ ಕೇಳ್ತಾಳೆ. ಆಗ ನೀನು ದೀಪ ಹಚ್ಚಬಾರ್ದು ಅಂತೇಳಿ ಹೇಳ್ಕೊಂಡು ಹೋದಾಗ, ಇದು ಹಾಗೇನಿಲ್ಲ, ನಾನು ಸ್ನಾನ ಇದು ದೀಪ ಹಚ್ಚೇಬೇಕು ನಾನು ಅಂತ ಹೇಳ್ತಾಳೆ. ಹಾಗೆ ನೀನು ಹಚ್ಚಬಾರ್ದು ಹಾಗೆ ಹೀಗೆ ಅಂತ ಹೇಳಿ ಮಾತಿಗೆ ಮಾತು ಬೆಳೆಸಿದಾಗ, ನನಗೆ ಅಧಿಕಾರ ಇದೆ, ನಾನು ಈ ಮನೆ ಸೊಸೆನೇ ಅಲ್ವಾ, ನೀವು ಅಕ್ಕಿ ಡಬ್ಬಕ್ಕೆ ಕೈ ಹಾಕಬೇಡ ಅಂತ ಹೇಳಿ ನನ್ನ ಕೇಳಿ ಕೆಲಸ ಮಾಡು ಅಂತ ಹೇಳಿದ್ರೆ ನಾನು ಎಲ್ಲದಕ್ಕೂ ಒಪ್ಕೊಂಡೆ, ಆದರೆ ದೇವ್ರ ಸಮ ದೇವ್ರ ಮನೆಗೆ ದೀಪ ಹಚ್ಚೋದಕ್ಕೂ ನಾನು ಒಪ್ಪೋದಿಲ್ಲ ಅತ್ತೆ ಅಂತಲೇ ಹೇಳ್ತಾಳೆ. ಹಾಗೆಯೇ ನೀನೇನು ಬರಬೇಕಾದ್ರೆ ಕೋಟಿ ಕೋಟಿ ತೊಗೊಂಬಂದಿದ್ಯಾ ಅಂದರೆ ನೀವು ನೀವು ಇಷ್ಟಪಟ್ಟು ಕರ್ಕೊಂಬಂದಿದ್ದೀರಲ್ಲ ಒಬ್ಬ ಸೊಸೆ, ಅವರೆಷ್ಟು ಕೋಟಿ ತಂದಿದ್ದಾರೆ ಅಂತ ಕಣ ಕೂಡ ಕೇಳ್ತಾಳೆ. ಅದು ಬರಬೇಕಾದ್ರೆ ಬರುತ್ತೆ ಅಂತ. ಅಷ್ಟರೊಳಗಾಗಿ ನಾನು ರೋಹಿಣಿ ನನ್ನ ಸೊಸೆ ನಿನ್ನಂಗೇನಲ್ಲ, ಪಾರ್ಲರ್ ಇಟ್ಟಿದ್ದಾಳೆ, ಓನರ್ ಅವಳು, ಇಷ್ಟೊತ್ತಿಗಾಗಲೇ ಎದ್ದಿರ್ತಾಳೆ ಅಂತ ಹೇಳೋಷ್ಟರೊಳಗಾಗಿ ಡೋರ್ ಓಪನ್ ಆಗುತ್ತೆ. ಹಲ್ಲುಜ್ಕೊಂಡು ಬರ್ತಾಯಿದ್ದೀ ರೋಹಿಣಿ ನೋಡಿ ಮೀನಾ ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನೇ ನಗೀತಾ ಇದೆಯಾ, ಏನೇ ಆಗಿದೆ ನಿನಗೆ ಅಂದಾಗ, ನಿಮ್ಮ ಸೊಸೆ ಬರ್ತಾ ಇದ್ದಾಳೆ ನೋಡಿ ಅಂತ ಹೇಳ್ತಾಳೆ. ಆಗ ನೋಡಿದಾಗ ಬ್ರಷ್ ದೀಪ ಹಚ್ಚೋದಕ್ಕೆ ಹಲ್ಲು ಹಲ್ಲುಜ್ಜೋ ಬ್ರಷ್ ಇಟ್ಕೊಂಬಂದಿದ್ದಾರೆ ಅಂದಾಗ, ಯಾಕಮ್ಮ ರೋಹಿಣಿ ಏನಾಯಿತು? ಅಯ್ಯೋ ಅತ್ತೆ, ನಾನು ಇಷ್ಟು ಬೇಗ ಎದ್ದಿರೋದೇ ಹೆಚ್ಚು, ಯಾಕೆ ಅಂದರೆ ನನಗೆ ಇಷ್ಟು ಬೇಗ ಎದ್ದು ರೂಢಿ ಇಲ್ಲ, ನಾನು ಪಾರ್ಲರ್ಗೆ ಹೋಗ್ಬೇಕಲ್ವಾ ಅಂತ ಎದ್ದೇಳ್ತಾ ಇದ್ದೀನಿ ಅಂತಲೇ ಹೇಳ್ತಾಳೆ. ಆಗ ಸ್ವಲ್ಪ ಮುಖ ಕೊಡ್ದಂಗೆ ಆಗುತ್ತೆ ಶಾಂತಿ ಶಾಂತಿಗೆ. ಆಗ ಯಾಕೆ ಹೀಗೆ ಬಂದಿದ್ಯಾ ಅಂದರೆ, ಇಲ್ಲ ಅತ್ತೆ ಪ ಇದು ಹಾಕಬೇಕು, ಮೋಟ್ರಲ್ಲಿ ನೀರು ಕಡಿಮೆ ಇದ್ದಂಗಿದೆ, ಅದಕ್ಕೆ ಮೋಟ್ರ್ ಹಾಕಕ್ಕೆ ಬಂದೆ ಅಂದರೆ, ನೀನು ಹೋಗಮ್ಮ, ನೀನು ಹೋಗು, ಸ್ನಾನ ಮಾಡೋಗು, ನಾನು ಹಾಕ್ತೀನಿ ಅಂತ ಹೇಳ್ತಾಳೆ. ಸರಿ ಹೋಗಿ ದೀಪ ಹಚ್ಚು, ಹಾಗೇನೆ ಮೋಟ್ರು ಹಾಕು ಅಂತ ಹೇಳ್ತಾರೆ. ವಿಧಿ ಇಲ್ಲ, ಇನ್ನೇನು ಮಾಡ್ತೀರಾ ಅಂತ ಹೇಳ್ತಾಳೆ. ಏನಂದರೆ ಏನೇ ಇಲ್ಲ, ನಾನೇ ಹಚ್ತೀನಿ, ನಿಮ್ಮ ಸೊಸೆ ಬರಲ್ವಲ್ಲ ಅಂತ ಹೇಳಿ ದೀಪ ಹಚ್ತಾಳೆ. ಆಗ ಶಾಂತಿ ಏನೋ ನಡೆದಿದೆ, ಈ ರೋಹಿಣಿ ನೋಡಿದ್ರೆ ಸ್ಲೋ, ಇವಳು ರೋಹಿಣಿಗೂ ಮುಂಚೆನೇ ಮಗುನ ಎತ್ಕೊಳ್ಳೋ ಹಾಗಿದ್ದಾಳೆ ಅಂತ ಕೂಡ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ದೀಪ ಎಲ್ಲ ಹಚ್ಚಿ ಅಡುಗೆ ಮಾಡ್ತಾ ಇರ್ತಾಳೆ. ಸೂರ್ಯನಿಗೆ ಒಂದು ಕನಸು ಬೀಳುತ್ತೆ, ಮೀನಾಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿರೋ ಥರ, ಮೀನಾನ ಆಸ್ಪತ್ರೆಗೆ ಸೇರಿಸೋ ಥರ. ಹಾಗೆ ಡಾಕ್ಟ್ರು ಇಲ್ಲೇ ಇರಪ್ಪ ನಾವು ಬರ್ತೀವಿ ಅಂತ ಹೇಳಿ ನಾಲ್ಕು ಮಕ್ಕಳನ್ನ ತಂದು ಕೈ ಕೊಟ್ಟಾಗ, ಅಯ್ಯೋ ನಂಗೆ ಸಾಲ ಇದೆ, ಕಾರಿಗೆ ಫೈನಾನ್ಸ್ ಕಟ್ಟಬೇಕು, ಮನೆ ಖರ್ಚು ನೋಡ್ಕೋಬೇಕು, ನಂಗೆ ಒಂದೇ ಕೊಡಿ ಅಂತ ಹೇಳೋದು ಅವರಪ್ಪನ ಕಿವಿಗೆ ಬೀಳುತ್ತೆ. ಹಾಗೆ ನನಗೆ ನಾಲ್ಕು ಬೇಡ ಒಂದು ಸಾಕು ಒಂದು ಸಾಕು ಅಂದಾಗ ಮಾವ ಸೊಸೆ ಇಬ್ಬರು ಅಲ್ಲಿಗೆ ಹೋಗ್ತಾರೆ. ಹಾಗೆ ಮಗನ ಮುಖ ನೋಡಿ ಸೊಸೆ ಕೂಡ ನಾಚ್ಕೊಳ್ಳೋದು ನೋಡಿ ಅಪ್ಪಗೆ ಗೊತ್ತಾಗುತ್ತೆ ಏನೋ ನಡೆದಿದೆ ಅಂತ. ಹಾಗೇನೆ ಮನೆ ಟೀ ಮಾಡಿಕೊಡ್ತೀನಿ ಅಂತ ಹೇಳಿ ಮೀನಾ ಬಂದು ಟೀ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಆಗ ಸ್ನಾನ ಮಾಡ್ಕೊಂಬಂದು ಸೂರ್ಯ ಅವರಪ್ಪನ ಕೇಳ್ತಾ ಇದ್ದಾನೆ, ನೀವು ನಿಮ್ಮ ಅಪ್ಪಗೆ ಯಾವಾಗ ಹುಟ್ಟಿದ್ರಿ, ಹಾಗೆ ನೀವು ಮಕ್ಕಳನ್ನ ಹೇಗೆ ಸಾಕಬೇಕು ಅನ್ನೋದನ್ನೆಲ್ಲ ಸ decision ತುಂಬ ಕೇಳ್ತಾ ಇರ್ತಾನೆ.
Received Paytm payment of forty-five rupees.
ಅದಕ್ಕೆ ಅಪ್ಪ ಅವರೆಲ್ಲನೂ ತುಂಬ ಶಾಕ್ ಆಗಿರ್ತಾರೆ. ಆದರೆ ಶಾಂತಿ ಮುಖ ಅಂತೂ ನೋಡೋಕ್ಕೆ ಆಗೋದಿಲ್ಲ, ಮಗ ಈ ಥರ ಎಲ್ಲ ಕೇಳ್ತಾ ಇರೋದು ನೋಡಿ ಇವರಿಬ್ಬರ ಮಧ್ಯೆ ಏನೂ ನಡೆದಿಲ್ಲ ಅಂದ್ಕೊಂಡಿದ್ವಿ, ನಡೆದೇ ಹೋಯ್ತಾ ಅಂತ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.